ಅಶ್ವಿನಿ ಮೇಡಮ್ ಅವರ ಜೊತೆ ಇದೀಗ ದೃತಿ ಅವರು ಕೂಡ ಮನೆಯಲ್ಲಿ ಸಮಯವನ್ನ ಕಳೀತಾ ಇದ್ದಾರೆ. ತುಂಬಾ ತಿಂಗಳ ಬಳಿಕ ಫಾರಿನ್ ಇಂದ ಬಂದಿರುವಂತಹ ದೃತಿ ಅವರು ತುಂಬಾ ಅಂದ್ರೆ ತುಂಬಾನೇ ಒಳ್ಳೊಳ್ಳೆ ಸಮಯವನ್ನ ಮನೆಯಲ್ಲಿ ಕಳೀತಾ ಇದ್ದಾರೆ. ಯಾಕೆಂದ್ರೆ ತುಂಬಾನೇ ದಿವಸಗಳಾಗಿತ್ತು, ಮತ್ತೆ ತಾಯಿಯ ಕೈ ತುತ್ತನ್ನು ಕೂಡ ತಿಂದಿರ್ಲಿಲ್ಲ, ತುಂಬಾ ತಿಂಗಳಾಗಿತ್ತಲ್ಲ. ಸೊ ಹೀಗಾಗಿ ತಾಯಿ ಹತ್ರ ಒಂದು ಒಳ್ಳೊಳ್ಳೆ ಅಡುಗೆಯನ್ನು ಕೂಡ ಮಾಡಿಸ್ಕೋತಾ ಇದ್ದಾರೆ. ದೃತಿ ಅವರು ದೊಡ್ಡ ಮಗಳು, Appu ಅವರ ದೊಡ್ಡ ಮಗಳು ಅಂದ್ರೆ ಎಲ್ರಿಗೂ ಕೂಡ ಇಷ್ಟ. ತುಂಬಾ ಒಂದು ರೀತಿಯಲ್ಲಿ ಜವಾಬ್ದಾರಿಯನ್ನು ತಗೊಂಡು ಫಾರಿನ್ಗೆ ಹೋಗಿ ವ್ಯಾಸಂಗವನ್ನು ಮಾಡ್ತಾ ಇದ್ದಾರೆ. ಸೊ ವಂದಿತಾ ಅವರು ಕೂಡ ಅಷ್ಟೇನೆ ಚೆನ್ನಾಗಿಲ್ಲ, ಬೆಂಗಳೂರಿನಲ್ಲಿ ವ್ಯಾಸಂಗ ಮಾಡ್ತಿದ್ದಾರೆ. ದೃತಿ ಅವರು ಕೂಡ ತುಂಬಾ ತಿಂಗಳ ಬಳಿಕ ಬಂದಿರುವಂತದ್ದು. ಅಲ್ಲಿಯೂ ಕೂಡ ಇದ್ಕೊಂಡೆ ಬಹಳಷ್ಟು ರೀತಿಯಲ್ಲಿ ತಾಯಿಯ ಬಗ್ಗೆ ಮಾತನಾಡುವಂತದ್ದು, ಅಂದ್ರೆ ತಾಯಿಯ ಒಂದು ಏನಾದ್ರೂ ಒಂದು ಅವರ ಸಿನಿಮಾ ಅಂದ್ರೆ PRK production ಅಲ್ಲಿ ಬರುವಂತಹ ಸಿನಿಮಾಗಳಾಗಿರ್ಬೋದು, ಅಣ್ಣಂದಿರ ಸಿನಿಮಾಗಳು ಎಲ್ಲವನ್ನೂ ಕೂಡ ನೋಡ್ತಾ ಇರ್ತಾರೆ. ಅಲ್ಲಿ ಅವರು ಕಂಪ್ಲೀಟ್ ಆಗಿರುವಂತದ್ದು ಮತ್ತೊಮ್ಮೆ ಅಲ್ಲಿಗೆ ಹೋಗಿ ಹೋಗ್ತಾರೆ. ಈಗ ಸದ್ಯಕ್ಕೆ ಒಂದು ರಜೆ ರೀತಿ ಬಂದಿದ್ದಾರೆ. ಮತ್ತೆ ತಂದೆಯ ಒಂದು ಹುಟ್ಟುಹಬ್ಬ ಇತ್ತು, ತಂದೆಯ ಸಿನಿಮಾ ಕೂಡ ರಿಲೀಸ್ ಆಗಿತ್ತಲ್ಲ, ಸೊ ಅದನ್ನೆಲ್ಲ ಸಂಭ್ರಮಿಸೋಕೆ ಬಂದಿದ್ದಾರೆ. ಮತ್ತೆ ಅಭಿಮಾನಿಗಳನ್ನ ಮೀಟ್ ಆಗ್ತಾರೆ, ಅಭಿಮಾನಿಗಳ ಜೊತೆ ಮಾತು ಮತ್ತೆ ಅನ್ನದಾನವನ್ನು ಕೂಡ ಮಾಡ್ತಾರೆ. Appu ಅವರ ಹುಟ್ಟುಹಬ್ಬದ ದಿವಸ ಅಶ್ವಿನಿ ಮೇಡಮ್ ಕೂಡ ಖುಷಿ ಆಯ್ತು. ದೃತಿ ಅವರನ್ನ ತುಂಬಾನೇ ಮಿಸ್ ಮಾಡ್ಕೊಳ್ತಾರೆ. ದೊಡ್ಡ ಮಗಳು ಅಂದ್ರೆ ತುಂಬಾನೇ ಪ್ರೀತಿ ಇರುತ್ತಲ್ಲ, Appu ಅವರ ನೆಚ್ಚಿನ ಮಗಳು ಕೂಡ ಹೌದು. ಹೀಗಾಗಿ ತುಂಬಾನೇ ಒಂದು ಉತ್ತಮವಾದಂತ ಒಡನಾಟ ಕೂಡ ಇದೆ.